Poultry Santhe ಬಂದಿದ್ದೀನಿ. ಹೆಂಗಪ್ಪ ಜೊತೆನಾ ಕೀಲನಾ? ಹಾಂ, ಹೆಂಗೆ?
1,000 ರೂಪಾಯಿ, 1,000 ರೂಪಾಯಿ ಜೊತೆ.
100 ರೂಪಾಯಿ ಜೊತೆನಾ? ಹೆಂಗೆ ಸ್ವಾಮಿ?
500 ರೂಪಾಯಿ ಜೋಡಿ.
ಯಾವುದು?
ಯಾವ್ದನ ಹಿಡ್ಕೊ, 500 ರೂಪಾಯಿ.
ಇದೂ ಬಾತುಕೋಳಿನೂ ಅಷ್ಟೇ, ಟರ್ಕಿನೂ ಅಷ್ಟೇ.
ಹಾಂ, ಟರ್ಕಿ ಇಲ್ಲ, ಸೀಟಿ ಕೋಳಿ, ಕಡಕನಾಥ್ ಬ್ಯಾಂಚ್ ಕೋಳಿ.
ಅದ್ಯಾವುದು ಕಪ್ಪಗಿರೋದು? ಕಡಕ್ನಾಥ. 500 ರೂಪಾಯಿ ಜೊತೆ.
ಹಾಂ,
ಎಷ್ಟು ತಿಂಗಳು ಮರಿ?
ಎಲ್ಲ 1.5 ತಿಂಗಳು ಮರಿ.
1 ವರ್ಷ. ಅದು
ಅದು ಕೆಜಿ 300 ರೂಪಾಯಿ.
ಕೆಜಿ 300 ರೂಪಾಯಿ ಅದು. ಹೆಂಗ್ರಿ ಫೈಟ್ರ್ ಕೋಳಿ?
4.5 ಅಣ್ಣ.
4,500. ಮಲ್ಕೋತಾ ಇದೆ. 4,500 ಕೊಡೋದು?
3, 3.5, 3, 3.5.
ಹಾಂ, 3, 3.5. ನೋಡಿ, ನ್ಯಾಕೊಳಗೆ ಕಾಲೊಳಗೆ ದಾರ ಇಟ್ಕೊಂಡ್ಬಿಟ್ಟ ಅಂತ. ಇಲ್ಲ ನೋಡಿ ಫೈಟರ್ ಕೋಳಿ, ಇದು ಚೆನ್ನಾಗಿದೆ ಫೈಟರ್ ಕೋಳಿ. ಹೆಂಗಿದೆ ಇವರು? ಏನು ರೇಟು?
6,500.
6,500. ಎಷ್ಟು ವಯಸ್ಸು?
ವಯಸ್ಸು ಇನ್ನೂ ಒಂದು ವರ್ಷ.
1 ವರ್ಷ. ಸ್ವಲ್ಪ ಬಿಡ್ತೀರಾ ಕೆಳಗಡೆ ನೋಡೋಣ. ಕೊಡೋದು ಹೇಳಿ ರೇಟು. ಲಾಸ್ಟ್ ರೇಟ್ ಏನು ಬಿಡ್ತೀರಾ?
ಲಾಸ್ಟ್ 5,500.
5,500 ಬಿಡ್ತಾರೆ.
ಇದು ಜಾಸ್ತಿ
ಇಲ್ಲೂ ಒಂದಿದೆ ನೋಡಿ, ಸಖತ್ತಾಗಿದೆ. ಏನು ರೇಟಪ್ಪ?
ಇದು 7,000 ಹೇಳ್ತಾ ಇದ್ದೀನಿ.
7,000.
ಸ್ವಲ್ಪ ಸೈಡ್ ಕೊಡಿ,
ಸ್ವಲ್ಪ ಸೈಡ್ ಕೊಡು.
ಸ್ವಲ್ಪ ಸೈಡ್ ಕೊಡಿ.
ಇಲ್ಲ, ನಿಂದು ತೊಗೊಳ್ಳಿಲ್ಲ. ಏನು ನಿನ್ನ ರೇಟ್ ಏನಪ್ಪ?
6.5.
ನಿಂದು 6.5 ಹೇಳ್ತೀಯಾ? ಕಬಡ್ಡಿ ಪ್ಲೇಯರೇ, ಜಂಪ್ ಹೊಡಿತಾನ ಅವನು. ರೇಟ್ ಅಣ್ಣ ಇದು ಏನು ಜಾತಿ?
ಅದ ಟರ್ಕಿ ಕೋಳಿ.
ಟರ್ಕಿ ಕೋಳಿ. ಏನು ರೇಟ್ ಹೇಳ್ತೀಯಾ? ಹಾಂ, ಏನು ರೇಟ್ ಹೇಳ್ತೀಯಾ?
ಹಾಂ, 2,000 ಹೇಳ್ತೀನಿ ನೋಡೋಣ.
2,000. ತೂಕ ಎಷ್ಟು ಬರುತ್ತೆ?
ಎತ್ತು ನೋಡು.
ಅಲ್ಲ, ಅಂದಾಜು
ನೋಡೋದಲ್ಲ, ಅವ್ರು ಹೇಳ್ಬೇಕು ಎಷ್ಟು ಬರ್ತದೆ ಅಂತ.
ಹಾಂ.
ಅಂದಾಜು ಎಷ್ಟು ಬರುತ್ತೆ? 3 ಕಿಲೋ ಬರುತ್ತಾ?
ನೀನು ಕೇಳು.
ಅದು ಅರ್ಥ ಆಗಲಿಲ್ಲ.
5 ಕೆಜಿ ಬರ್ತದೆ.
11 రమ్మని కొత్తపల్లి గేట్లకి.
ಎಷ್ಟಂತ ಅಣ್ಣ ಜೊತೆ?
ಜೊತೆ ಲೆಕ್ಕ ಅಲ್ಲ, ಕೆಜಿ ಲೆಕ್ಕ.
ಹೆಂಗೆ?
600 ರೂಪಾಯಿ ಕೆಜಿ.
600 ರೂಪಾಯಿ. ಪ್ಯೂರ್ ನಾಟಿನಾ?
ಹಾಂ.
600 ರೂಪಾಯಿ ಕಿಲೋ.
ಏನು ಪೇರಮ್ಮ?
ಏನಣ್ಣ ಇದು?
ಹೋಲಿ.
ಕೋಳಿನೇ ಗೊತ್ತು.
ಯಾವ ಜಾತಿ ಕೋಳಿ?
ಏನು ಹಿಂಗೆ ಹಿಂಗೆ ಸಾಕಿದ್ಯಾ? ಕ್ಲೀನಾಗಿ ಸಾಕೋಕ್ಕಾಗ್ಲಿಲ್ವಾ?
ಅವ್ ಹೆಂಗೆ ಬರೋರು?
ಏಯ್, ನಾನು ನೋಡದೆ ಇರೋದೇನಪ್ಪ, ಎಂತೆಂಥ ಕೋಳಿ ನೋಡಿದ್ದೀನಿ. ಹೆಂಗೆ ನಿಂದು? ನಿನ್ನವು ಹೆಂಗಪ್ಪ?
ಗಿರ್ರಾಗಿ ಬಾಬಾ.
ಹಾಂ, ಹೆಂಗೆ ರೇಟು?
1200, 1200.
1200 ಜೊತೆ.
ಒಂದು.
ಒಂದಾ? ಏನು ಕೋಳಿಗಳು ಈ ಸಲ ಕಮ್ಮಿ ಬಂದಾವೆ?
ಎಲ್ಲ
ಹಾಂ, ತಾತನ ರೇಟ್ ಕೇಳ. ತಾತ ಹೆಂಗ ತಾತ? ಹಾಂ, ಹೆಂಗೆ ಕೋಳಿ ರೇಟು?
ಏನು? ಏನ್ ರೇಟ ಇಲ್ಲಿ? ನಾವೇ ರೇಟೇ ಕೇಳ್ತಾ ಇಲ್ಲ.
ಹಾಂ,
ಪಂದ್ಯ ತಕ ಹೋಗಿದ್ರೆ ಒಳ್ಳೆ ರೇಟ್ ಆಗೋದು.
ಪಂದ್ಯ ಕಟ್ಟೋದ ಇವ?
ಹಾಂ.
ಏನು ರೇಟ್ ಇವ?
ಅಯ್ಯೋ, ಕೇಳ್ತಾನೆ ಇಲ್ಲ ಇಲ್ಲಿ.
ಅಲ್ಲ, ನಿನ್ನ ರೇಟ್ ಏನಾ?
ನನ್ನ ರೇಟ್ ಅವ್ರು ಕೇಳಿದ್ರಲ್ಲ ಅಕ್ಕ, ಕೊಡಕ್ಕ ಅವ್ರು ಕೇಳ್ತಾನೆ ಇಲ್ಲ.
ಹೇಳ್ತಾನೆ ಇಲ್ಲ. ಅಯ್ಯಪ್ಪನ್ ಗೊತ್ತಾಗ್ಲಿಲ್ಲ. ಇಲ್ಲ, ಸರಿ ತಂದವ್ರೆ. ಹೆಂಗೆ ಸ್ವಾಮಿ ಜೊತೆ?
ಸುಮ್ಮನೆ ಜೊತೆ 6,000 ಹೇಳ್ತೀನಿ.
ಜೊತೆ ಹೇಗೆ? ಜೊತೆ 6000. ಅದೇನು ಸ್ಪೆಷಲ್ ಇದು 6000?
ಅದು ಜಾವ ರೇಜ.
ಹಾಂ, ಇಲ್ಲವೇ ನೋಡಿ.
ಇವ್ರು ಕೇಳ್ತಾರೆ ನೋಡಪ್ಪ, ಟಿವಿ 9.
ಹೆಂಗೆ ರೇಟ್ ಸ್ವಾಮಿ ಜೊತೆ? ಕೆಜಿ ಲೆಕ್ಕ ಹೆಂಗೆ?
650.
650. ಏನು ರೇಟ್ ಅಣ್ಣ ಜೊತೆ ಅಲ್ವಾ?
ಕೆಜಿ ಲೆಕ್ಕ 600.
ಹೆಂಗೆ? 600 ರೂಪಾಯಿ.
ಇದಾರ ಕೈನ ಇಟ್ಕೊಂಡವ್ರೆ.
ಫೋನ್ ಇವೇನ ಇವಯ ಫೋನ್ చేస్తాను మీ దగ్గర. ಇವನ ಈ ಫೋನ್ ఫోనేనా చేసుకుందాము.
ಓ ತಮ್ಮ ತಗೊಂಡವಲ್ಲ.
700 తీసుకొని పోయిందా?
ಇಲ್ಲ,
ಏನು ರೇಟು ಜೊತೆ?
ಅಣ್ಣ 1300 ಅಣ್ಣ.
1300. ಆವಾಗಲೇ ನೋಡ್ದಣ್ಣ, ಟೆಂಪೋದಲ್ಲಿ ಬರ್ತಿದ್ದೆ ನೀನು.
ಹಾಂ, ಹೌದಣ್ಣ.
ಅಮ್ಮ ಹೆಂಗಮ್ಮ ಜೊತೆ?
ಕೆಜಿ 500.
ಕೆಜಿ 500. ಈಗ ಇಳಿಸ್ತಾ ಇದ್ದೀರಾ?
ಹಾಂ, ಇಲ್ಲ ಸರ್.
ಎಲ್ಲ Poultry Santhe, ಕುರಿಗಳು ಬರ್ತಾವೆ. ಇಲ್ಲೂ ಬಂದವ ನೋಡಿ ಇಲ್ಲೊಬ್ಬ ಕುರಿ.